Hi guys, welcome to my YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿಮಗೂ ನಮಗೂ ನಮ್ಮ ಎಲ್ಲ ಕುಟುಂಬದವರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಶಿವರಾತ್ರಿ ಹಬ್ಬದ ಒಂಚೂರು ಮಹತ್ವವನ್ನು ನಾವು ತಿಳ್ಕೊಳ್ಳೋಣ. ಸೊ ಒಂದಿನ ಅಸುರರು ಮತ್ತು ದೇವಾನುದೇವತೆಗಳು ಸಮುದ್ರ ಮಧ್ಯದಲ್ಲಿ ಅಮೃತಕ್ಕಾಗಿ ಹಾವನ್ನು ಎಳ್ದಾಡ್ತಾ ಇರ್ತಾರೆ. ಸೊ ಹಾವು ಏನು ಮಾಡುತ್ತೆ, ಅದರ ವಿಷವನ್ನು ಹೊರ ಹಾಕ್ಬಿಡುತ್ತೆ ಸಮುದ್ರದಲ್ಲಿ. ಸಮುದ್ರ ಫುಲ್ಲು ವಿಷ ಆದಾಗ ಎಲ್ಲ ಜೀವ ಜಂತುಗಳಿಗೂ ಮನುಷ್ಯರಿಗೂ ತುಂಬ ಹಾನಿಯಾಗುತ್ತೆ ಅಂತ ಹೇಳ್ಬಿಟ್ಟು, ಬ್ರಹ್ಮಾಂಡ ನಾಶ ಆಗುತ್ತೆ ಅಂತ ಹೇಳ್ಬಿಟ್ಟು ಶಿವ ಅದನ್ನು ಶಿವಗೆ ಗೊತ್ತಾಗಿದ ತಕ್ಷಣ ಅವರು ಆ ನೀರನ್ನು ಕುಡಿದ್ಬಿಡ್ತಾರೆ. ಅದನ್ನು ಕಂಡ ಪಾರ್ವತಿ ದೇವಿ ಓಡಿ ಬಂದು ಅವರ ಗಂಟ್ಲನ್ನು ಗಟ್ಟಿಯಾಗಿ ಹಿಡ್ಕೊತಾರೆ. ಏನಕ್ಕಪ್ಪ ಅಂತಂದರೆ ನಮ್ಮ ಅದೇ ದೇಹದ ಒಳಗಡೆ ಹೋಗ್ಬಾರ್ದು ಆ ವಿಷ ಅಂತ. ಸೊ ಅವ್ರು ಎಲ್ಲಿ ಶಿವ ಅವರು ಎಲ್ಲಿ ನಿದ್ದೆ ಹೋಗ್ಬಿಟ್ರೆ ವಿಷ ಎಲ್ಲ ದೇಹದೊಳಗೆ ಹಬ್ಬ ಬೀಳುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿ ಪೂರ್ತಿ ಭಜನೆಗಳು ಮತ್ತು ಅವರ ನಾಮಗಳನ್ನೆಲ್ಲ ಹೇಳ್ಕೊಂಡು ಅವ್ರನ್ನ ನಿದ್ದೆ ಹೋಗದೆ ದೇವಾನು ದೇವತೆಗಳೆಲ್ಲ ಭಜನೆ ಮಾಡ್ಕೊಂಡಿರ್ತಾರೆ. ಸೊ ಆ ದಿನವನ್ನು ಮಹಾ ಶಿವರಾತ್ರಿ ದಿನ ಅಂತ ಕರೀತಾರೆ. ಇನ್ನೊಂದು ಪ್ರಕಾರ ಹೇಳೋದಾದರೆ, ಪಾರ್ವತಿ ದೇವಿ ಶಿವರನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ದೀರ್ಘ ತಪಸ್ಸು ಮಾಡಿರ್ತಾರೆ. ಸೊ ಅದನ್ನು ಮೆಚ್ಚಿದ ಈಶ್ವರರು ಅವರಿಬ್ಬರು ಒಂದಾದ ದಿನ ಅಥವಾ ಸಂಯೋಗದ ದಿನ ಅಂತ ಹೇಳ್ಬಿಟ್ಟು ಸಹ ನಾವು ಮಹಾಶಿವರಾತ್ರಿ ದಿನವನ್ನು ಕರಿಬೋದು. ಸೊ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿಶ್ you happy Shivaratri. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ, ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. Thank you.